ಕೊಂಚೂರು ಹನುಮಾನ್ ಜಾತ್ರೆಯಲ್ಲಿ ಮದ್ಯ ಮಾಂಸ ಮಾರಾಟ ನಿಷೇಧಿಸುವಂತೆ ವಿಶ್ವ ಹಿಂದೂ ಪರಿಷತ್ ಆಗ್ರಹ. ಚಿತ್ತಾಪುರ ತಾಲೂಕಿನ ಕೊಂಚೂರು ಗ್ರಾಮದ ಹನುಮಾನ್ ದೇವಸ್ಥಾನದ ಜಾತ್ರಾ ನಿಮಿತ್ತ ಮದ್ಯ ಮಾರಾಟ, ಮಾಂಸ ಮಾರಾಟ ನಿಷೇಧ ಮಾಡಬೇಕೆಂದು ಆಗ್ರಹಿಸಿ ವಿಶ್ವ ಹಿಂದೂ ಪರಿಷತ್ ಚಿತ್ತಾಪುರ ಪ್ರಖಂಡ ಅಧ್ಯಕ್ಷ ಶ್ರೀನಿವಾಸ್ ಹಳ್ಳಿ ನೇತೃತ್ವದಲ್ಲಿ ಮುಖಂಡರು ಗುರುವಾರ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಪ್ರಾಂತ ಪ್ರಮುಖ ಅಂಬರೀಶ್ ಸುಲೇಗಾಂವ್ ಮಾತನಾಡಿ, ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕೊಂಚೂರು ಗ್ರಾಮದ ಹನುಮಾನ್ ದೇವಸ್ಥಾನದ ಜಾತ್ರಾ ಮಹೋತ್ಸವ ಡಿಸೆಂಬರ್ ಹದಿನೈದರಿಂದ ಇಪ್ಪತ್ತರವರೆಗಿನ ಸತತ ಐದು ದಿನಗಳವರೆಗೆ ಹನುಮಾನ್ ದೇವಸ್ಥಾನದ ಮೂರ್ತಿ ವಿಶೇಷ ಅಭಿಷೇಕಗಳ ಮೂಲಕ ಜಾತ್ರೆ ಬಹಳ ಅದ್ಧೂರಿಯಾಗಿ ಪ್ರಾರಂಭವಾಗುತ್ತದೆ. ದೂರ ದೂರದಿಂದ ಸಾವಿರಾರು ಭಕ್ತರು ಭಾಗವಹಿಸುತ್ತಾರೆ ಎಂದು ತಿಳಿಸಿದ್ದಾರೆ. ಈ ಜಾತ್ರೆಯಲ್ಲಿ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು ಮಾಂಸ ಮದ್ಯ ಮಾರಾಟ ಅಕ್ರಮವಾಗಿ ಕಾನೂನು ಭಯವಿಲ್ಲದೆ ನಡೆಯುತ್ತಿದ್ದು, ಜಾತ್ರೆಯ ಸಮಯದಲ್ಲಿ ಸಣ್ಣ ಪುಟ್ಟ ವಾಗ್ದಾಳಿಗಳಿಂದ ದೊಡ್ಡ ಪ್ರಮಾಣದ ಜಗಳಗಳು ಕೂಡ ಆಗಿರುತ್ತವೆ. ಆದ್ದರಿಂದ ಈ ಜಾತ್ರೆಯನ್ನು ಕಾನೂನು ಸುವ್ಯವಸ್ಥೆ ಕಾಪಾಡುವುದರೊಂದಿಗೆ ಮಾಂಸ ಮತ್ತು ಮದ್ಯ ಮಾರಾಟವನ್ನು ನಿಷೇಧ ಮಾಡಬೇಕೆಂದು ಒತ್ತಾಯಿಸಿದರು. ಜಾತ್ರೆಯನ್ನು ಅಹಿಂಸಾ ಜಾತ್ರೆ ಎಂದು ಆಚರಿಸುವ ಮೂಲಕ ಜಿಲ್ಲೆಗೆ ಮಾದರಿಯ ಜಾತ್ರೆಯಾಗಬೇಕು. ಈ ನಿಟ್ಟಿನಲ್ಲಿ ಮದ್ಯ ಹಾಗೂ ಮಾಂಸ ಮಾರಾಟ ನಿಷೇಧ ಮಾಡುವ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕಾನೂನು ಕ್ರಮಗಳನ್ನು ಜರುಗಿಸಬೇಕೆಂದು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ್ ದಳದ ಪದಾಧಿಕಾರಿಗಳಾದ ಅಂಬರೀಶ್ ಸುಲೇಗಾಂವ್, ವಿಜಯಕುಮಾರ್ ಬಿದ್ರಿ, ಮಹಾದೇವ್ ಅಂಗಡಿ, ಸಾಬಣ್ಣ ಪೂಜಾರಿ, ಮಲ್ಲಿಕಾರ್ಜುನ್ ಉಪ್ಪರ್, ಮೇಘರಾಜ್ ಗುತ್ತೇದಾರ್, ನಾಗರಾಜ್ ರೆಡ್ಡಿ, ಬಾಬು ರೆಡ್ಡಿ, ಸಚಿನ್ ವಿನಯಕುಮಾರ್, ಶಿವಕುಮಾರ್, ಶಿವರಾಮ್ ಚವ್ಹಾಣ್, ರವಿ ಗುತ್ತೇದಾರ್, ನರೇಶ್, ಅಭಿಷೇಕ್ ಸೇರಿದಂತೆ ಅನೇಕರು ಇದ್ದರು.
ಮಾನ್ಯರೇ, ಮೇಲೆ ತಿಳಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕೊಂಚೂರು ಗ್ರಾಮದ ಆಂಜನೇಯ ದೇವಸ್ಥಾನ ಜಾತ್ರಾ ಮಹೋತ್ಸವವು ಹದಿನೈದು ಹನ್ನೆರಡು ಇಪ್ಪತ್ನಾಲ್ಕರಿಂದ ಇಪ್ಪತ್ತು ಹನ್ನೆರಡು ಇಪ್ಪತ್ನಾಲ್ಕರ ತನಕ.
ಚಿತ್ತಾಪುರ ಪ್ರಖಂಡದ ಮೂಲಕ ಈ ವರ್ಷ ಈಗಾಗಲೇ ನಾವು ಹನುಮ ಮಾಲಿಧಾರಿಗಳು ಮತ್ತು ವಿಶ್ವ ಹಿಂದೂ ಪರಿಷತ್ನ ಹಲವಾರು ಕಾರ್ಯಕರ್ತರು ಸೇರಿ ಪ್ರತಿ ವರ್ಷ ಚಿತ್ತಾಪುರ ತಾಲೂಕಿನ ಕೊಂಚೂರಿನ ಹನುಮಾನ್ ದೇವಸ್ಥಾನದ ಜಾತ್ರಾ ಮಹೋತ್ಸವದಲ್ಲಿ ಮದ್ಯ ಮತ್ತು ಮಾಂಸ ಮಾರಾಟದ ವಿರುದ್ಧ ನಾವು ಪ್ರತಿಭಟನೆ ಹೋರಾಟವನ್ನು ಮಾಡ್ತಾನೆ ಬಂದಿದ್ದೀವಿ. ಹಾಗೆ ನೋಡಿದರೆ ನಾವು ಪ್ರತಿ ವರ್ಷ ಮನವಿ ಪತ್ರವನ್ನು ಕೊಡೋದೇ ಆಗ್ತಾ ಇದೆ. ಇಲ್ಲಿರ್ತಕ್ಕಂಥ ತಾಲೂಕು ಅಧಿಕಾರಿಗಳಾಗಲಿ, ಸಂಬಂಧಪಟ್ಟಿರ್ತಕ್ಕಂಥ ಪೊಲೀಸ್ ಇಲಾಖೆ ಆಗಲಿ ಇಲ್ಲಿವರೆಗೂ ಯಾವುದೇ ಸೂಕ್ತ ಕ್ರಮವನ್ನು ಕೈಗೊಂಡಿಲ್ಲ. ಹಾಗಾಗಿ ಈ ವರ್ಷದ ಆಂಜನೇಯ ದೇವಸ್ಥಾನದ ಜಾತ್ರಾ ಮಹೋತ್ಸವದಲ್ಲಿ ಈ ವರ್ಷವೂ ಸಹ ಮದ್ಯ ಮತ್ತು ಮಾಂಸ ಮಾರಾಟಕ್ಕೇನಾದರೂ ಅನುಕೂಲ ಮಾಡಿಕೊಟ್ರೆ, ಇಲ್ಲಿನ ಅಧಿಕಾರಿಗಳು ಅನುಕೂಲವನ್ನು ಮಾಡಿಕೊಟ್ರೆ, ನಿಷೇಧವನ್ನು ಮಾಡದೆ ಹೋದರೆ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರೇ ಹೋಗಿ ಅಲ್ಲಿ ಮಾಡುವಂಥ ಮದ್ಯ ಮಾರಾಟ ಮತ್ತು ಮಾಂಸ ಮಾರಾಟದ ಅಂಗಡಿಗಳ ಮುಗ್ಗಟ್ಟುಗಳನ್ನು ಬಂದ್ ಮಾಡುವಂತೆ ನಾವು ಕರೆಯನ್ನು ಕೊಡಬೇಕಾಗ್ತದೆ. ಈ ಮೂಲಕ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತೇನೆ. ಈ ವರ್ಷದ ಜಾತ್ರಾದ ಮಹೋತ್ಸವದಲ್ಲಿ ಯಾವ ಗಾಂಧೀಜಿಯ ತತ್ವದಂತೆ ಮಾಂಸ ಮಾರಾಟವನ್ನು ನಿಷೇಧ ಆಗಬೇಕು, ಶಾಂತಿಯುತನ ಜಾತ್ರಾ ಮಹೋತ್ಸವ ಆಗಬೇಕು. ಹಲವಾರು ಇಲ್ಲಿಯವರೆಗೆ ಹಲವಾರು ಅಹಿತಕರ ಘಟನೆಗಳು, ಮದ್ಯ ಕುಡಿತಕ್ಕಂಥ ವ್ಯಕ್ತಿ ಯಾರಿಗೂ ಜಗಳ ತೆಗೆದ್ರೆ ಅವ್ನಿಗೆ ಏನು ಹೇಳ್ತಾರೆ, ಅವ್ನು ಮದ್ಯಪಾನ ಮಾಡಿದರೆ ಹೋಗ್ಲಿ ಬಿಡ್ರಿ ಅನ್ನುವಂಥ ಸಂ ಘಟನೆಗಳು ಅಲ್ಲಿ ಜರುಗಿವೆ. ಹಾಗಾಗಿ ಆ ಜಾತ್ರಾ ಮಹೋತ್ಸವದಲ್ಲಿ ಮದ್ಯ ಮತ್ತು ಮಾಂಸ ಮಾರಾಟದ ನಿಷೇಧವನ್ನಾಗಬೇಕು. ಒಂದು ವೇಳೆ ಈ ವರ್ಷ ಆ ರೀತಿ ಏನಾದರೂ ನಿಷೇಧವನ್ನು ಆಗದೆ ಹೋದರೆ ಅಲ್ಲಿ ಯಾವುದೇ ರೀತಿಯ ಪ್ರಕರಣಗಳನ್ನು, ಯಾವುದೇ ರೀತಿಯ ಕೃತ್ಯಗಳನ್ನು ಆದರೆ ಅದಕ್ಕೆ ನೇರ ಹೊಣೆ ತಾಲೂಕು ಆಡಳಿತವೇ ನೇರ ಹೊಣೆಯನ್ನು ಹೊರಬೇಕಾಗ್ತದೆ ಅಂತೇಳಿ ಈ ಮೂಲಕ ನಾನು ಆಗ್ರಹವನ್ನು ಮಾಡಲಿಕ್ಕೆ ಒಪ್ಕೊಳ್ತೇನೆ.